ನನ್ನ ಹೆಸರು ಡಾಕ್ಟರ್ ನರಸಪ್ಪ ಅಂತ ಹೇಳಿ ಉಪನಿರ್ದೇಶಕರು ಪಶುಪಾಲನಾ ಮತ್ತು ಪ್ರಸಿದ್ಧ ಸೇವಾ ಇಲಾಖೆ ಬೀದರ್ ನಮ್ಮ ಪಶುಪಾಲನಾ ಮತ್ತು ಪ್ರಸಿದ್ಧ ಸೇವಾ ಇಲಾಖೆ ಬೀದರ್ನಲ್ಲಿ ಮೈತ್ರಿ ಕಾರ್ಯಕರ್ತರ ಬಗ್ಗೆ ಮಾಹಿತಿಯನ್ನು ತಮಗೆ ಒದಗಿಸ್ಕೊಳ್ಲಿಕ್ಕೆ ಇಚ್ಛೆಪಡ್ತೇನೆ ಮೈತ್ರಿ ಅನ್ನುವಂತಹ ಒಂದು ಪದ ಎಮ್ ಎ ಐ ಟಿ ಆರ್ ಐ ಮೈತ್ರಿ ಅಂತಂದರೆ ಮಲ್ಟಿಪರ್ಪಸ್ ಆರ್ಟಿಫಿಷಿಯಲ್ ಇನ್ಸಮೇಷನ್ ಟೆಕ್ನಿಷಿಯನ್ಸ್ ಇನ್ ರೂರಲ್ ಇಂಡಿಯಾ ಅಂತೇಳಿ ಸೆಂಟ್ರಲ್ ಗೌರ್ಮೆಂಟ್ನವರು ನಮ್ಮ ಸ ಕರ್ನಾಟಕ ಸರ್ಕಾರದ ಜೊತೆಗೆ ಕೂಡಿಕೊಂಡು ಹಳ್ಳಿಗಳಲ್ಲಿ ರೈತರ ಜಾನುವಾರುಗಳಿಗೆ ಕೃತಕ ಗರ್ಭಧಾರಣೆಯನ್ನು ಮಾಡೋದರ ಮೂಲಕ ಅಲ್ಲಿರುವಂಥ ಒಂದು ಜೆನೆಟಿಕ್ಸನ್ನು ಹೆಚ್ಚಿಗೆ ಮಾಡಿ ಹೆಚ್ಚಿನ ಹಾಲು ಉತ್ಪಾದನೆ ಮಾಡುವಂಥ ಆಕಳುಗಳನ್ನು ಮತ್ತು ಎಮ್ಮೆಗಳನ್ನು ಉತ್ಪಾದನೆ ಮಾಡುವಂಥ ಉದ್ದೇಶದಿಂದ ಅದರ ಜೊತೆಗೆ ಕೃತಕ ಗರ್ಭಧಾರಣೆ ಸಂಖ್ಯೆಯನ್ನು ಹೆಚ್ಚಿಗೆ ಮಾಡುವುದರ ಮೂಲಕ ಈ ರೈತರಿಗೆ ಹೆಚ್ಚಿನ ಆದಾಯವನ್ನು ಪಡಿಸ್ಕೊಡಲಿಕ್ಕೆ ಪ್ರಯತ್ನ ಮಾಡೋದರ ಒಂದು ನಿಟ್ಟಿನಲ್ಲಿ ಮೈತ್ರಿ ಕಾರ್ಯಕರ್ತರನ್ನು ತರಬೇತಿ ಪಡ್ಕೊ ಕೊಡಬೇಕಂತ ಹೇಳಿ ಯೋಜನೆ ಹಾಕ್ಕೊಂಡಿತ್ತು ಅದರಂತೆ ಬೀದರ್ ಜಿಲ್ಲೆಯಲ್ಲಿ ರೀಸೆಂಟಾಗಿ ಐವತ್ತೈದು ಜನ ಮೈತ್ರಿ ಕಾರ್ಯಕರ್ತರು ಒಂದು ತಿಂಗಳ ಪಠ್ಯ ತರಬೇತಿ ಮತ್ತು ಎರಡು ತಿಂಗಳ ಪ್ರಾಯೋಗಿಕ ತರಬೇತಿಯನ್ನು ಪಡೆದಿರ್ತಾರೆ ಪಡೆದು ಪ್ರಾಯೋಗಿಕ ತರಬೇತಿ ಅವರ ಗ್ರಾಮದ ಸಮೀಪದಲ್ಲಿರುವಂತಹ ಸಂಸ್ಥೆಯಲ್ಲಿ ಅವರು ಪಡೆದಿರ್ತಾರೆ ಈ ಮೈತ್ರಿ ಕಾರ್ಯಕರ್ತರು ನಿರುದ್ಯೋಗ ಹತ್ತನೇ ಮುಗಿಸಿರುವಂತಹ ನಿರುದ್ಯೋಗ ಯುವಕ ಯುವತಿಯರಿಗೆ ಒಂದು ಸ್ವಂತ ಉದ್ಯೋಗ ಮಾಡ್ಕೊಳಿಕೆ ಅನುಕೂಲ ಆಗಲಿ ಅಂತ ತಿಳ್ಕೊಂಡು ನಾವು ಅವರಿಗೆ ಒಂದು ತಿಂಗಳ ಪಠ್ಯ ತರಬೇತಿ ಮತ್ತು ಎರಡು ತಿಂಗಳ ಪ್ರಾಯೋಗಿಕ ತರಬೇತಿಯನ್ನು ಕೊಡ್ತೀವಿ ಅವರಿಗೆ ಆರ್ಟಿಫಿಷಿಯಲ್ ಇನ್ಸಮೇಷನ್ ಯಾವ ರೀತಿ ಮಾಡಬೇಕು ಅಂತ ಹೇಳಿ ತರಬೇತಿಯನ್ನು ಪ್ರಾಕ್ಟಿಕಲ್ ತರಬೇತಿಯನ್ನು ಕೊಡ್ತೀವಿ ಇದರ ಉದ್ದೇಶ ಇಷ್ಟೇ ಒಂದು ಪಶುವೈದ್ಯ ಸಂಸ್ಥೆ ಕೆಲಸ ನಿರ್ವಹಿಸುತ್ತಿರುವಂಥ ಸ್ಥಳದಿಂದ ಐದು ಕಿಲೋಮೀಟ್ರ್ ಆರು ಕಿಲೋಮೀಟ್ರ್ ಹತ್ತು ಕಿಲೋಮೀಟರ್ ರೇಡಿಯಸ್ನಲ್ಲಿರುವಂಥ ಹಳ್ಳಿಗಳಿಗೆ ಜಾನುವಾರುಗಳ ಬೆದೆಗೆ ಬಂದಾಗ ಕೃತಕರ್ ಜಾನುವಾರುಗಳ ರೈತರನ್ನ ದನಿ ತೆಗೆದುಕೊಂಡು ಬರೋದಾಗ್ಲಿ ನಮ್ಮ ಪಶುವೈದ್ಯರು ಅಲ್ಲಿಗೆ ಹೋಗೋದಾಗ್ಲಿ ಕಷ್ಟ ಆಗೋದ್ರಿಂದ ಅಲ್ಲೇ ಸಮೀಪದಲ್ಲಿರುವಂಥ ಆ ಗ್ರಾಮದಲ್ಲಿ ವಾಸಿರುವಂತಹ ನಿರುದ್ಯೋಗ ಯುವಕ ಯುವತಿಯರಿಗೆ ಮೈತ್ರಿ ತರಬೇತಿ ಕಾರ್ಯಕ್ರಮಗಳಿಗೆ ಅವರಿಗೆ ತರಬೇತಿಯನ್ನು ನೀಡಿದಾಗ ರೈತರ ಮ್ಯಾ ಮನೆ ಬಾಗಿಲಿಗೆ ಹೋಗಿ ಕೃತಜ್ಞ ಧಾರಣೆ ಮಾಡುವಂತಹ ಒಂದು ಸೌಲಭ್ಯ ಸಿಗೋದರಿಂದ ರೈತರಿಗೂ ಅನುಕೂಲ ಅದರ ಜೊತೆಗೆ ಮೈತ್ರಿ ಕಾರ್ಯಕರ್ತರಿಗೆ ಒಂದು ಕೃತಕರ್ಭ ಧಾರಣೆ ಮಾಡಿದರೆ ಸರ್ಕಾರದ ವತಿಯಿಂದ ಐವತ್ತು ರೂಪಾಯಿ ಇನ್ಸೆಂಟಿವ್ ಅವರಿಗೆ ಬರ್ತದೆ ಅವರು ಭಾರತ ಪುಸ್ತನ್ ಆ್ಯಪ್ನಲ್ಲಿ ಅದನ್ನು ಪ್ರಗ ಪ್ರಗತಿಯನ್ನು ತೋರಿಸಿದಾಗ ಸೊ ಈ ರೀತಿಯಲ್ಲಿ ಪ್ರತಿಯೊಬ್ಬ ಪ್ರಗತಿ ಮೈತ್ರಿ ಕಾರ್ಯಕರ್ತರು ತಮ್ಮ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂಥ ಎರಡು ಅಥವಾ ಮೂರು ಗ್ರಾಮಗಳಲ್ಲಿ ಬೆದೆಗೆ ಬಂದಂತಹ ಜಾನುವಾರುಗಳ ರೈತರ ಮಾಲೀಕರ ಕರೆಗೆ ಹೋಗೊಟ್ಟು ಅವರ ಮನೆಗಳಿಗೆ ಹೋಗಿ ಕೃತಗರ್ಭಧಾರಣೆಯನ್ನು ಮಾಡೋದ್ರ ಮೂಲಕ ಅಲ್ಲಿ ಕ್ರಾಸ್ಬ್ರೀಡಿಂಗ್ ಪ್ರೋಗ್ರಾಮು ಹೆಚ್ಚಿಗಾಗಿ ಹಾಲಿನ ಉತ್ಪಾದನೆ ಹೆಚ್ಚಾಗಿ ಬೇಕು ಸಾಧ್ಯ ಆಗ್ತದೆ ಅದರ ಜೊತೆಗೆ ನಿರುದ್ಯೋಗ ಯುವಕ ಯುವತಿಯರಿಗೆ ಒಂದು ಉದ್ಯೋಗ ಸಿಕ್ಕು ಅವರಿಗೂ ಸಹಿತ ಆದಾಯ ಬರಲಿಕ್ಕೆ ಸಾಧ್ಯ ಆಗ್ತದೆ ಆ ನಿಟ್ಟಿನಲ್ಲಿ ಯಾರು ಒಳ್ಳೆಯ ರೀತಿಯಲ್ಲಿ ಅಟೆಂಡೆನ್ಸು ಮತ್ತು ಕೃತಗರ್ಭಧಾರಣೆ ಪ್ರಗತಿಯನ್ನು ಮಾಡ್ತಾರೋ ಅಂತಹ ಮೈತ್ರಿ ಕಾರ್ಯಕರ್ತರಿಗೆ ತಿಂಗಳಿಗೆ ಒಂದು ಸಾವಿರ ಐದು ರೂಪಾಯಿ ನಾವು ಇನ್ಸೆಂಟಿವನ್ನು ಕೊಡ್ತೀವಿ ಅದರ ಜೊತೆಗೆ ಎಷ್ಟು ಕೃತಕರ್ ಧಾರಣೆ ಮಾಡಿರ್ತಾರೆ ಒಂದು ಕೃತಜ್ಞ ಧಾರಣೆಗೆ ಐವತ್ತು ರೂಪಾಯಿ ಸರ್ಕಾರದ ವತಿಯಿಂದ ಇನ್ಸೆಂಟಿವ್ ಸಹಿತ ಬರ್ತದೆ ಸೊ ಈ ರೀತಿಯಲ್ಲಿ ಒಬ್ಬ ಮೈತ್ರಿ ಕಾರ್ಯಕರ್ತರು ಒಂದು ತಿಂಗಳು ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡಿದಾಗ ಅವ್ರು ಎಷ್ಟು ಎಐ ಮಾಡಿರ್ತಾರೆ ಅದರ ಮೇಲೆ ಪ್ರತಿ ಆರ್ಟಿಫಿಷಿಯಲ್ ಇನ್ಸ್ಗೆ ಐವತ್ತು ರೂಪಾಯಿ ಮತ್ತು ಒಂದು ಸಾವಿರ ಐದುನೂರು ರೂಪಾಯಿ ಅವರಿಗೆ ಪ್ರೋತ್ಸಾಹನ ಇವೆರಡೂ ಸೇರಿ ಅವರಿಗೆ ಆದಾಯ ಸಿಗಲಿಕ್ಕೆ ಸಾಧ್ಯ ಇರ್ತದೆ ಅದರ ಜೊತೆಗೆ ಅವರ ಕರ್ತವ್ಯಗಳೇನು ಅಂದರೆ ಅವರು ಕೃತಗರ್ಭಧಾರಣೆ ಮಾಡೋದ್ರ ಜೊತೆಗೆ ಇಲಾಖೆಯ ಕಾರ್ಯಚಟುವಟಿಕೆಗಳಾದಂಥ ಮೇವಿನ ಬೀಜಗಳನ್ನು ವಿತರಣೆ ಮಾಡುವಂಥ ಸಂದರ್ಭದಲ್ಲಿ ಅದರ ಲಸಿಕೆ ಹಾಕುವಂಥ ಸಂದರ್ಭದಲ್ಲಿ ಪಶು ಆರೋಗ್ಯ ಶಿಬಿರಗಳನ್ನು ಮಾಡುವಂಥ ಸಂದರ್ಭದಲ್ಲಿ ರೈತರ ಮನೆ ಬಾಗಿಲಿಗೆ ತೆರಳಿ ಇಂಥ ಮಾಹಿತಿಯನ್ನು ಕೊಟ್ಟು ನಮ್ಮ ವೈದ್ಯಾಧಿಕಾರಿಗಳು ಈ ರೀತಿ ಕೆಲಸ ಮಾಡ್ತಾರೆ ತಾವೆಲ್ಲೂ ಸಹಕಾರ ಕೊಡಬೇಕು ಅನ್ನುವಂಥ ಮಾಹಿತಿಯನ್ನು ಕೊಡೋದ್ರ ಮೂಲಕ ರೈತರಿಗೆ ಅವೇರ್ನೆಸ್ ಕೊಡಲಿಕ್ಕೂ ಸಹಿತ ಸಾಧ್ಯ ಆಗ್ತದೆ ಅದರ ಜೊತೆಗೆ ಜಂತುನಾಶಕ ಔಷಧಿ ಕೊಡಿಸುವಲ್ಲಿ ಅದರ ಜೊತೆಗೆ ಪ್ರಥಮ ಚಿಕಿತ್ಸೆಯ ಮೂಲಕ ಔಷಧಿಗಳನ್ನು ಹಚ್ಚೋದು ಅಥವಾ ಡ್ರೆಸ್ಸಿಂಗ್ ಮಾಡೋದು ಎಲ್ಲ ಕಾರ್ಯಕರ್ತ ಕಾರ್ಯಕ್ರಮಗಳನ್ನು ಅವರು ಮಾಡೋದರಿಂದ ರೈತರಿಗೂ ಅನುಕೂಲ ಅದರ ಜೊತೆಗೆ ಇವರಿಗೂ ಸಹಿತ ಆದಾಯ ಬರಲಿಕ್ಕೆ ಸಾಧ್ಯ ಆಗ್ತದೆ ಸೊ ಇದರಲ್ಲಿ ರೈತರ ಆದಾಯ ಹೆಚ್ಚು ಮಾಡೋದು ಮತ್ತು ನಮ್ಮ ಮೈತ್ರಿ ಕಾರ್ಯಕರ್ತರಿಗೆ ಒಂದು ಉದ್ಯೋಗ ಇಚ್ಛಿಕೊಡುವಂಥ ಒಂದು ಯೋಜನೆಯಾಗಿದೆ ಇದರ ಸದುಪಯೋಗವನ್ನು ನಮ್ಮ ರೈತ ಬಾಂಧವರು ಪಡ್ಕೊಳ್ಬೇಕು ಮತ್ತು ನಮ್ಮ ಮೈತ್ರಿ ಕಾರ್ಯಕರ್ತರು ಸಹಿತ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡಿ ರೈತರಿಗೆ ಅನುಕೂಲವಾಗುವಂಥ ರೀತಿಯಲ್ಲಿ ಕೆಲಸ ಮಾಡಬೇಕು ಅಂತ ಸರ್ ನಮ್ಮ ಬೀದರ್ ಜಿಲ್ಲೆಯಾದಂಥ ಪಶು ವೈದ್ಯಕೀಯ ಹಾಸ್ಪಿಟಲ್ ಕ್ಲಿನಿಕ್ಸ್ ಎಷ್ಟಿದೆ ಸರ್ ನಮ್ಮ ಜಿಲ್ಲೆಯಾದಂಥ ಜಿಲ್ಲೆಯಲ್ಲಿ ನೂರ ಎಂಟು ಪಶುವೈದ್ಯ ಸಂಸ್ಥೆಗಳದ ಸರ್ ಹೌದೇ ನೂರ ಎಂಟು ನೂರ ಎಂಟು ಪಶುವೈದ್ಯ ಸಂಸ್ಥೆ ಅಂದರೆ ಅದ ಟೈಮಿಂಗ್ ಬ್ಯಾ ಟೈಮಿಂಗ್ ಏನಿದೆ ಸರ್ ಅದು ನಮ್ಮಲ್ಲಿ ಮುಂಜಾನೆ ಒಂಬತ್ತು ಗಂಟೆಯಿಂದ ಎರಡು ಗಂಟೆ ಮಧ್ಯಾಹ್ನ ಎರಡು ಗಂಟೆಯಿಂದ ನಾಲ್ಕು ಗಂಟೆಯವರಿಗೆ ನಮ್ಮೆಲ್ಲ ಪಶು ಸಂಸ್ಥೆಗಳು ತೆರೆದಿದ್ದು ರೈತರಿಗೆ ಸೇವೆಯನ್ನು ಕೊಡ್ತವೆ ಅದರ ಜೊತೆಗೆ ಯಾವುದಾದ್ರೂ ಎಮರ್ಜೆನ್ಸಿ ಕಾಲ್ ಇದ್ದರೂ ಸಹಿತ ಅವರು ಕರೆಗೆ ಹೋಗೊಟ್ಟು ಚಿಕಿತ್ಸೆಯನ್ನು ಕೊಡ್ತಾರೆ ಅದರ ಜೊತೆಗೆ ನಮ್ಮಲ್ಲಿ ಎಂಟು ತಾಲೂಕರಿಗೆ ಒಂದೊಂದು ತಾಲೂಕಿಗೆ ಸಂಬಂಧಪಟ್ಟಂತೆ ಮೊಬೈಲ್ ಕ್ಲಿನಿಕ್ಸ್ ಅಂತದ್ದೆ ಪಶು ಸಂಜೀವಿನಿಂತೇಳಿ ಒನ್ ನೈನ್ ಸಿಕ್ಸ್ ಟು ಕಾಲ್ ಮಾಡಿದ್ರೆ ಅವರು ಟ್ವೆಂಟಿ ಫೋರ್ ಇಂಟು ಸೆವೆನ್ ಸೇವೆಯನ್ನು ಕೊಡ್ತಾರೆ ಈ ಒಂದು ವೇಳೆ ಏನಾದರೂ ಯಾವುದೇ ದನ ಕರ್ವ ಜಾಸ್ತಿನೇ ಆಗೋ ಒಂದು ತೊಂದರೆಯಿಂದ ಬಳಲ್ತಾ ಇದ್ದರೆ ಸರ್ ಅಂತ ಒಬ್ಬರಿಗೆ ಬಟ್ ಜನರಿಗೆ ಅದಕ್ಕೆ ಹಾಸ್ಪಿಟಲ್ಗೆ ಆಗಲ್ಲ ಸರ್ ಅಂದ್ರೆ ಅಂತ ಸಮಯದಲ್ಲಿ ಅವರು ಏನು ಮಾಡ್ಬೇಕು ಸರ್ ಅವರು ಒನ್ ನೈನ್ ಸಿಕ್ಸ್ ಟು ಅಂತಂದ್ರೆ ಸಹಾಯವಾಣಿ ಒನ್ ನೈನ್ ಸಿಕ್ಸ್ ಗೆ ಕಾಲ್ ಮಾಡಿದಾಗ ಆಂಬುಲೆನ್ಸ್ ಅವರ ಮನೆ ಬಾಗಿಲಿಗೆ ಒಂದು ಚಿಕಿತ್ಸೆಯನ್ನು ಕೊಡ್ತಾರೆ ಈಗ ನಾವು ನೋಡ್ತಾ ಇದ್ದೀವಿ ಭಾಳಷ್ಟು ಆಂಬುಲೆನ್ಸ್ ಅಲ್ಲೇ ನಿಂತ್ಕೊಂಡಿವೆ ಅದು ನೀವು ಹೇಳ್ತಾ ಇರ್ಬೋದು ಪಶು ವೈದ್ಯಕೀಯ ಮಹಾವಿದ್ಯಾಲಯ ಅಥವಾ ಯೂನಿವರ್ಸಿಟಿಯಲ್ಲಿ ಇದ್ದದ್ದಿರಬಹುದು ನಂಗೆ ಗೊತ್ತಿಲ್ಲ ಬಟ್ ನಮ್ಮಲ್ಲಿರುವ ಪ್ರತಿಯೊಂದು ತಾಲೂಕಿನಲ್ಲಿರುವಂತಹ ಆಂಬುಲೆನ್ಸ್ ಗಳು ದರ್ ಆಕ್ಟಿವ್ ಯಾರು ವರ್ಕಿಂಗ್ ಎಲ್ಲಾರು ಎಲ್ಲ ಪಶುವೈದ್ಯಾಧಿಕಾರಿಗಳ ಅಪಾಯಿಂಟ್ಮೆಂಟ್ ಆಗಿದೆ ಅಲ್ಲಿರುವಂಥ ಸ್ಟಾಫ್ ನಾವು ಪ್ಯಾರಾಸ್ಟಾಫ್ ಅಂತೇಳಿ ಅವರು ಅಪಾಯಿಂಟ್ಮೆಂಟ್ ಇದೆ ಡ್ರೈವರ್ ಅಪಾಯಿಂಟ್ಮೆಂಟ್ ಇದೆ ಎಲ್ಲ ಎಂಟು ಪಶು ಸಂಜೀವಿನಿ ವಾಹನಗಳು ಕೆಲಸ ನಿರ್ವಹಿಸುತ್ತಿವೆ ರೈತ ಬಾಂಧವರು ತಮ್ಮ ಜಾನುವಾರುಗಳಿಗೆ ಯಾವುದಾದ್ರೂ ಸಮಸ್ಯೆ ಇದ್ದಲ್ಲಿ ಅಥವಾ ಅವರಿಗೆ ಏನಾದರೂ ಅನುಭವ ಬೇಕಾಗಿತ್ತು ಅಥವಾ ವಿಷಯಗಳು ತಿಳ್ಕೊಳ್ಬೇಕಾಗಿತ್ತು ಅಂದರೆ ಅವರು ತಮ್ಮ ಗ್ರಾಮದ ಸಮೀಪದ ಪಶುವೈದ್ಯ ಸಂಸ್ಥೆಗಳಿಗೆ ಸಂಪರ್ಕಿಸಬಹುದು ಇಲ್ಲ ಅವರ ಸ ತಾಲೂಕಿನ ಸಹಾಯಕ ನಿರ್ದೇಶಕರಿಗೆ ಸಂಪರ್ಕಿಸ್ಬೋದು ಇಲ್ಲಾಂದರೆ ಜಿಲ್ಲಾ ಉಪನಿರ್ದೇಶಕರಿಗೆ ಸಹಿತ ಸಂಪರ್ಕಿಸಿ ತಮ್ಮ ಪರಿಹಾರವನ್ನು ಅವರು ಕಂಡುಕೊಳ್ಬೋದು